ಅಂದರೆ ಏನಾಗ್ಬಿಡುತ್ತೆ ನೋಡುವ, ಮನುಷ್ಯನ ಮನಸ್ಥಿತಿನೇ ಹಾಗೆ. ಅವನು ಇಷ್ಟಪಟ್ಟಿರೋ ಯಾರೋ ಒಬ್ಬರು ಯಾವುದೋ ಒಂದು ಗಳಿಗೆಯಲ್ಲಿ ಒಂಚೂರು ವಿರೋಧವಾಗಿ ಮಾತಾಡ್ಬಿಡ್ತಾರೆ, ಅಥವಾ ಅವನು ಇಷ್ಟಪಟ್ಟಿರೋರೇ ಅವನಿಗೆ ನೋವು ಕೊಟ್ಟುಬಿಟ್ಟಾಗ, ಅಯ್ಯೋ ನನಗೆ ಈ ಜಗತ್ತಿನ ಯಾಕೆ ಬೇಕು, ನಾನು ಇಷ್ಟಪಟ್ಟವ್ರೆ ಹಂಗೆ ಮಾಡ ಅಂದರೆ, ನಾನು ಇಷ್ಟಪಟ್ಟವ್ರು ನನಗೆ ಹಂಗೆ ಮಾಡಿಬಿಟ್ರು ಅನ್ನೋದಕ್ಕೆ ಇಡೀ ಜಗತ್ತೇ ಇಡೀ ಜನ್ಮವೇ ಬೇಡ ಅನ್ನೋ ಇವನು ನನ್ನನ್ನು ಇಷ್ಟಪಡೋರ್ದು ಒಂದು ಲಿಷ್ಟೇ ಇದೆ ಅಂತ ನೋಡೋದೇ ಇಲ್ಲ ಅವನು.
ಹೌದು ಅಣ್ಣ.
ಎಲ್ಲಿವರೆಗೂ ಒಬ್ಬ ಮನುಷ್ಯ ಅವನಿಗೆ ಯಾವುದು ಇಷ್ಟವೋ ಅದರಿಂದ ಹೋಗಿ ಅದರ ಆಧಾರದ ಮೇಲೆ ಅವನ ಇರುವುದು ಅಥವಾ ಸಾಯುವುದು ನಿರ್ಧಾರವಾಗುತ್ತೋ ಅವನು ಮೂರ್ಖ.
ಹ್ಮ್. ಹೌದು.
ನಾನು ಇಷ್ಟಪಟ್ಟು ನನಗೆ ಸಿಗದೆ ಹೋದರೂ ನನ್ನನ್ನು ಇಷ್ಟಪಡೋ ಒಂದು ಎರಡು ಜೀವ ಇದ್ದಾವೆ ಅಂತ ಕಂಡುಕೊಳ್ಬೇಕು, ಅವಕ್ಕೋಸ್ಕರ ಬದುಕಬೇಕು. ಇಲ್ಲ ಯಾರೂ ಇಲ್ಲ ಅಂದರೆ ಲೋಕದಲ್ಲಿ ಯಾರೋ ಒಬ್ರಿಗೆ ನೀನು ಕೈ ನೀಡಿ ಒಂದು ಬೆಳಿಗ್ಗೆ ಎರಡು ಇಡ್ಲಿ ಕಟ್ಟಿಸ್ಕೊಂಡು ಚಟ್ನಿ ಕಟ್ಟಿಸ್ಕೊಂಡು ಅಲ್ಲಿ ಯಾರೋ ಪೇಪರ್ ಆಯ್ತಿರೋರಿಂದ ತಾನಿಗೆ ಕೊಡ್ತೀಯಲ್ವ, ಅವ್ನು ನಿನ್ಗೆ ಇಷ್ಟ ಇದಾನ ಇಲ್ವಾ ಅನ್ನೋದು ಮುಖ್ಯ ಅಲ್ಲ, ಅವ್ನಿಗೆ ಅನ್ನ ಬೇಕು ಅನ್ನೋ ಸತ್ಯ ಮಾತ್ರ ಮುಖ್ಯ.
ಹೌದು.
ಅಂದರೆ ಯಾವಾಗ ನನ್ನವರು ಅನಿಸಿಕೊಂಡವರೆಲ್ಲ ನನ್ನನ್ನು ದೂರ ಮಾಡ್ತಾರೆ, ಆಗ ಇಡೀ ಜಗತ್ತಲ್ಲಿರೋರೆಲ್ಲ ನನ್ನವರು ಅಂತ ಭಾವಿಸಬೇಕು.